om namah shivaya. ಶ್ರೀ ಸಿದ್ಧಾರೂಢ ಕಥಾಮೃತ 5ನೇ ಅಧ್ಯಾಯ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತಿ ನಮಃ. ಶ್ರೀ ಗುರುಭ್ಯೋ ನಮಃ. ಚಿತ್ತದೊಳು ವೇದಾಂತ ಜ್ಞಾನವ ನಿತ್ಯದಲ್ಲಿ ನೆನೆ ನೆನೆಯುತ್ತಾ ಸತ್ಯಶೋಧಕರಾದ ಭಕ್ತ ಮುಮುಕ್ಷಿಗಳಿಗದ ನೀವುತ ಸಿದ್ಧಯೋಗಿಯ ತೀರ್ಥಕ್ಷೇತ್ರಗಳನ್ನು ಕಾಣುತ್ತ ಹೋದನು. ಬದ್ಧ ಜ್ಞಾನಾರ್ಥಿಗಳನ್ನೆಲ್ಲರ ಉದ್ಧರಿಸುವನಾದನು. ಯಾವಾತನು ಸರ್ವಜೀವಿಗಳ ಪ್ರಾಣನಾಗಿಯೂ ಅಖಿಲ ಬ್ರಹ್ಮಾಂಡ ವ್ಯಾಪಕ ಚೇತನನಾಗಿಯೂ ಯಾವಾತನಿಂದ ಇಂದ್ರಿಯಗಳಿಗೆ ಜ್ಞಾನವೂ ಆಗುತ್ತದೋ ಮತ್ತು ಯಾವಾತನನ್ನು ಇಂದ್ರಿಯಗಳು ತಿಳಿಯಲಾರವೋ, ಸರ್ವದಾ ಅಂತಃಕರಣದೊಳಗೆ ಸಾಕ್ಷಿರೂಪನಾಗಿದ್ದು ಯಾವಾತನು ಸಮಾಧಿಯಲ್ಲಿ ಸ್ವಪ್ರಕಾಶನಾಗಿ ತೋರುವನು, ಆತನ ಸರ್ವವೃತ್ತಿಗಳಿಗತೀತನಾಗಿದ್ದು ಸ್ವರೂಪವೆಂದೆನಿಸಿಕೊಳ್ಳುವನು. ಆತನೇ ಜಾಗೃತಾವಸ್ಥೆಯಲ್ಲಿ ಜಗರೂಪನಾಗಿದ್ದು ಭಾಸಕನೋ ಜ್ಞಾನರೂಪನೂ ತಾನೇ ಇರುವನು. ಪ್ರಪಂಚ ರೂಪದಿಂದ ತನ್ನೊಳಗೆ ತಾನು ಆಡುತ್ತಿದ್ದು, ಪ್ರಪಂಚ ಯಾವುದೇ ರೀತಿ ಇದ್ದರೂ, ಯಾವ ರೂಪ ಇದ್ದರೂ ತನ್ನಂತನೇ ತಾವು ಆಡ್ತಾ ಇದ್ರು ಸಿದ್ಧಾರೂಢರು. ಆತರಲ್ಲಿ ದ್ವೈತ ವಾರ್ತೆಯೇ ಇಲ್ಲ. ಇಂಥ ಬ್ರಹ್ಮ ಕೇವಲನಾಗಿರುವ ಆ ಸದ್ಗುರುನಾಥನು ಮುಮುಕ್ಷು ಜನರ ಉದ್ಧಾರಾರ್ಥಕವಾಗಿ, ನಮ್ಮಂಥ ಮುಮುಕ್ಷುರನ್ನ ಉದ್ಧಾರ ಮಾಡೋಕ್ಕಾಗಿ ಅವತಾರ ಧರಿಸಿಕೊಂಡು ಅವರು ಸಿದ್ಧನಾಮದಿಂದ ಪೃಥ್ವಿತಲದಲ್ಲಿ ವಿಚರಿಸುವನು. ಶ್ರೋತಜನಗಳ, ಈ ಕತೆ ನಿರೂಪಣವನ್ನು ಕೇಳುವಂತವರಾಗಿರಿ. ಗತಾಧ್ಯಾಯದ ಅಂತ್ಯಭಾಗದಲ್ಲಿ ಸಿದ್ಧರ ಅಧಿಕಾರವನ್ನು ನೋಡಿ ಗಜದಂಡ ಗುರುಗಳು ಸಿದ್ಧಾರೂಢ ಎಂಬ ಹೆಸರು ಕೊಟ್ಟರು. ಸಿದ್ಧ ಆಗಿ ಗಜದಂಡ ಸ್ವಾಮಿಗಳ ಸೇವೆ ಮಾಡಿ ಅವರ ಜ್ಞಾನದಿಂದ ಸಿದ್ಧಾರೂಢ ಎಂಬ ಹೆಸರನ್ನು ಸಂಪಾದಿಸಿಕೊಂಡರು sadguru ಸಿದ್ಧಾರೂಢರು. ಸಿದ್ಧಾರೂಢರನ್ನು ನೋಡಿ ಗುರುಗಳು, ನಿನಗೀಗ ಜ್ಞಾನ ಪೂರ್ಣವಾಯಿತು, ಇದರ ಸಾರ್ಥಕವಾಗುವ ದಶೆಯಿಂದ ಇದನ್ನು ಇತರ ಮುಮುಕ್ಷುಗಳಿಗೆ ಬೋಧಿಸತಕ್ಕದ್ದು. ಮುಮುಕ್ಷು ಅಂದರೆ ನಾವೆಲ್ಲ ಮುಮುಕ್ಷರು, ನಮಗೆ ಬೋಧಿಸ್ರಿ ಅಂತೇಳಿ ಅವರು ಗುರುಗಳು ಆಜ್ಞೆ ಮಾಡಿದಾಗ ಗುರುಗಳ ಆಜ್ಞೆಯನ್ನು ಅವರು ಸ್ವೀಕರಿಸಿ, ಅದಕ್ಕೋಸ್ಕರ ನೀನು ತೀರ್ಥಾಟನಕ್ಕೆ ಹೋಗಿ ಅಲ್ಲಿ ಭೇಟಿಯಾಗುವ ಸಾಧು ಸಜ್ಜನರು ಕೂಡ ಆತ್ಮಚರ್ಚೆ ಮಾಡುತ್ತೆ ಅವರಿಗೆ ವೇದಾಂತವನ್ನು ಉಪದೇಶಿಸತಕ್ಕದ್ದು. ನಾವು ಸಿದ್ಧಾರೂಢರು ಹೋಗುವಾಗ ಸಾಧು ಸಜ್ಜನರು ಭೇಟಿಯಾಗಿ ಅವರಿಗೆ ವೇದಾಂತವನ್ನು ಹೇಳಷ್ಟೇ ಅಲ್ಲ, ಅದರ ವಿಮರ್ಶೆನೂ ಸಹಿತ ಮಾಡಬೇಕು. ಸಿದ್ಧಾರೂಢರು ಇದನ್ನು ಶಿರಸಾವಹಿಸಿಕೊಂಡು ಆನಂತರ sadguru ಗಜಾನಂದ ಸ್ವಾಮಿಯವರ ಆಜ್ಞೆಯನ್ನು ಪಡೆದುಕೊಂಡು ತೀರ್ಥಾಟನಕ್ಕೆ ಹೊರಡುತ್ತಾರೆ. ಸಂಚರಿಸುತ್ತಾ ಕಿಷ್ಕಿಂಧೆಗೆ ಹೋಗಿ ಸಿದ್ಧಾರೂಢರು ವಿರೂಪಾಕ್ಷನ ದರ್ಶನ ತಕ್ಕೊಂಡು ಹೇಮಕೂಟ ಪರ್ವತವನ್ನು ಏರಿ ಅಲ್ಲಿ ರಕ್ತ ನಾಗಲಿಂಗನ ಗುಹೆಯನ್ನು ನೋಡಿ ಅವರ ಮನಸ್ಸಿನಲ್ಲಿ ಆನಂದವಾಯಿತು. ಅಲ್ಲಿ ಒಬ್ಬ ಸಾಧಕನು ಸಮಾಧಿ ಸ್ಥಿತಿಯನ್ನು ಸಾಧಿಸುವ ಉದ್ದೇಶ ಏಕಾಂತದಲ್ಲಿ ಕೂತಿದ್ದನು. ಅವನು ಒಂದೊಂದು ಅಂಗವೂ ಅನುಕ್ರಮದಿಂದ ಸಾಧಿಸಿ ಸಪ್ತಾಂಗ ಯೋಗವನ್ನು ಸಾಧಿಸುತ್ತಿದ್ದನು. ಆತನ ದರ್ಶನ ತಕ್ಕೊಂಡು ಸಂತೋಷಪಟ್ಟು ಕೂಡಲೇ ಸಿದ್ಧರು ಪಂಪಾಕ್ಷೇತ್ರಕ್ಕೆ ಹೊರಟರು. ಪಂಪಾಕ್ಷೇತ್ರ ನಿಮಗೆಲ್ಲ ಗೊತ್ತಲ್ವಾ? ಪಂಪಾಕ್ಷೇತ್ರದಲ್ಲಿ ವಿರೂಪಾಕ್ಷನ eswara ದರ್ಶನ ತಕ್ಕೊಂಡು ವಸಿಷ್ಠಾಶ್ರಮವನ್ನು ನೋಡಿ ಅಲ್ಲಿ 3 ದಿನ ಆನಂದದಿಂದ ವಾಸ ಮಾಡಿ ಅಲ್ಲಿಂದ ಗಂಧಮಾಧವನ ಪರ್ವತಕ್ಕೆ ಹೋಗಿ ಅದನ್ನು ನೋಡಿ ಸ್ಫಟಿಕ ಶಿಲೆಯ ನೋಡುವುದಕ್ಕಾಗಿ ಋಷ್ಯಾಶ್ರಮಕ್ಕೆ ಹೋದರು. ಋಷ್ಯಾಶ್ರಮ ಅಂತ ಇತ್ತಲ್ಲಿ. ಆ ಋಷ್ಯಾಶ್ರಮ ಅಂದರೆ ಋಷಿಗಳು ವಾಸ ಮಾಡ್ತಿರ್ತಾರೆ. ಅದು ಒಂದು ತಪಸ್ಸಿನ ತಪೋಭೂಮಿ. ಅದನ್ನು ಅವರು ತಿಳ್ಕೋಬೇಕು ಅಂತ ಹೇಳಿ ಇದು ತಪೋಭೂಮಿಯ ಯಹುದೋ ಅಲ್ಲವೋ ಎಂದು ಪರೀಕ್ಷಿಸುವುದಕ್ಕೆ ಸಿದ್ಧನಾಥರು 9 ದಿವಸ ಪರ್ಯಂತ ಆಹಾರವನ್ನು ತೊರೆದು ಆ ಸ್ಥಾನದಲ್ಲಿರಲು ಕ್ಷುದ್ಬಾಧೆಯಾಗದಿದ್ದರೂ ಮನಸ್ಸಿನಲ್ಲಿ ಸಂಶಯ ವಿಪರೀತ ಭಾವನೆಯು ಲಯ ವಿಕ್ಷೇಪಾದಿ ಯೋಗ ವಿಘ್ನಗಳು ಇಲ್ಲದೆ ಚಿತ್ತವೃತ್ತಿಯು ಬ್ರಹ್ಮದಲ್ಲಿ ಧಾರಾಕಾರವಾಗಿ ಹರಿಯುವುದನ್ನು ನೋಡಿ ತಪೋಭೂಮಿಯ ಲಕ್ಷಣಗಳು ಇಲ್ಲಿರುವುದೆಂದು ಅನುಭವದಿಂದ ತಿಳಿದರು. ಅವರು ಆಹಾರ ಇಲ್ಲದೆ 9 ದಿನ ಸಹಿತ ಇದ್ರೂ ಹಸಿವಾಗಲಿಲ್ಲ. ಅವರ ಚಿತ್ತವೃತ್ತಿ ಬ್ರಹ್ಮದಲ್ಲಿ ಧಾರಾಕಾರವಾಗಿತ್ತು. ಇದರಿಂದ ಇದು ತಪೋಭೂಮಿ ಅಂತ ಹೇಳಿದರು ಸಿದ್ಧಾರೂಢರು. ಅಲ್ಲಿಂದ ಪಂಪಾ ಸರೋವರಕ್ಕೆ ಹೋಗಿ ಅದರೊಳಗೆ ಸ್ನಾನ ಮಾಡಿ ಶ್ರೀರಾಮನ ದರ್ಶನ ತಕ್ಕೊಂಡು ಚಕ್ರತೀರ್ಥ ವಾಲಿ ಭಂಡಾರಗಳನ್ನು ನೋಡಿ ಚಿಂತಾಮಣಿ ಆಶ್ರಮಕ್ಕೆ ಬಂದರು. ಚಿಂತಾಮಣಿ ಆಶ್ರಮದಲ್ಲಿ ಅನೇಕ ಸತ್ಪುರುಷರು ಭೇಟಿಯಾದರು. ಅವರ ಕೂಡ ಸಂಭಾಷಣೆ ಮಾಡುತ್ತಿರುವಾಗ ಸಿದ್ಧಮುನಿಗಳಿಗೆ ಒಬ್ಬನು ಆತ್ಮ ಎಂದರೇನು ಎಂದು ಕೇಳಿದನು. ಆಗ ಅವರೊಳಗೆ ಶಾಸ್ತ್ರ ಸಂಸ್ಕಾರಹೀನನಾದವನೊಬ್ಬ ಸರ್ವರಿಗೂ ದೇಹದಲ್ಲೇ ನಾನೆಂಬ ಬುದ್ಧಿ ಇರುವುದರಿಂದ ದೇಹವೇ ಆತ್ಮ ಎಂದು ಉತ್ತರ ಕೊಡ್ತಾನೆ. ಆವಾಗ ಇನ್ನೊಬ್ಬ ಕರ್ಮಠ ಬ್ರಾಹ್ಮಣ ಇದನ್ನು ಕೇಳ್ಕೊಂಡು ಏನು ಹೇಳ್ತಾರಪ್ಪ ಅಂದರೆ, ಮತ್ತೊಬ್ಬ ಅವನಿಗೆ ಪ್ರಶ್ನೆ ಮಾಡ್ತಾನಲ್ಲ, ನೀನು ದೇಹ ನಾನು ಅಂತ ತಿಳಿತಲ್ವಾ, ಅದು ಹೇಗೆ ತಿಳಿತೀಯ? ದೇಹ ತಾನುವೆನ್ನುವೆ, ದೇಹ ನೀನಂತ ತಿಳಿದುವೆ ಆದರೆ ನೀನು ದೇಹವಾಗಲಾರಿ, ತಿಳಿಯುವನಾಗದ ನಾಗಿರುವಿ. ಹಾಗೆ ತಿಳಿಯದೆ ನಾನೆನ್ನುವೆಯಾದರೆ ನೀನು ದೇಹದಂತೆ ಜಡವಾಗಿದ್ದು ದೇಹ ಸಂಸಾರಗಳ್ಯಾವುವೂ ನಿನಗೆ ಸಲ್ಲಬಾರದಾಗಿತ್ತು. ಆದ್ದರಿಂದ ಯಾವ ರೀತಿಯಿಂದ ದೇಹ ನೀನಲ್ಲ. ಇದನ್ನು ಕೇಳಿ ಆತನು ನಿರುತ್ತರಾದನು. ಆಗ ಮೂರನೇವನು ಆತ್ಮ ಜಪ್ತಿ ಮಾತ್ರ ನಾದ್ದರಿಂದ ಆಜ್ಞಪ್ತಿ ರೂಪ ಶರೀರವು ಆತ್ಮನಿಗೆ ಭಿನ್ನವಿರುವುದು ಎಂದು ನುಡಿದನು. ಆಗ ನಾಲ್ಕನೆಯವನು ಈತನಿಗೆ ವಿಚಾರಿಸುತ್ತಾನಲ್ಲ, ಜ್ಞಪ್ತಿ ರೂಪ ಆತ್ಮನು ದೇಹರಹಿತನಿರುವನು, ಅವನಿಗೆ ಗಮನಾಗಮನಗಳು ಇದ್ದಾವೋ ಇಲ್ಲವೋ? ಗಮನಾಗಮನ ಇಲ್ಲವೆಂದರೆ ಅವಸ್ಥಾತ್ರಯಗಳಿಗೆ ಹೋಗಿ ಬರುವರು ಮತ್ತು ಸುಖ ದುಃಖಾದಿಗಳನ್ನು ಭೋಗಿಸುವರು. ಇವನಿಗೆ ಹೇಗಾದೀತು? ಆತ್ಮನಿಗೆ ಗಮನ ಗಮನದಿಗಳು ಸ್ವೀಕರಿಸಿದಲ್ಲಿ ಆತನು ವಾಯುವಿನಂತೆ ಜಡವೆನ್ನಬೇಕಾಗುತ್ತದೆ. ಆದರೆ ವಾಯುವಿಗೆ ಗಾಳಿಗೆ ಸುಖ ದುಃಖ ಏನಾದರೂ ಇದೆಯಾ? ಇಲ್ಲ. ಅವನು ತಿಳಿಯದೆ ಮನಸ್ಸೇ ಆತ್ಮನಾಗಬೇಕು. ಯಾಕಂದರೆ ಮನಸ್ಸಿನ ಗಮನಾಗಮನಗಳು ಅವೇ, ಸ್ಥೂಲದೇ ದೇಹದಲ್ಲಿ ಅಹಂಭಾವವು ಅದೇ, ಮತ್ತು ಸುಖ ದುಃಖ ಜ್ಞಾನವು ಅದಕ್ಕಾಗುವುದು. ಆದ್ದರಿಂದ ಮನಸ್ಸೇ ಆತ್ಮ ನಿಶ್ಚಯವು ಅಂತ ಒಬ್ರು ಹೇಳ್ತಾರೆ. ಇದನ್ನು ಕೇಳಿ ಬೌದ್ಧ ಸಂಪ್ರದಾಯಕರು ಒಬ್ರು ಇರ್ತಾರೆ ಅಲ್ಲಿ. ಅವ್ರು ಏನು ಹೇಳ್ತಾರೆ ಅಂದರೆ, ಇವರು ಮನಸ್ಸಿಗೆ ಆತ್ಮ ಅಂತಿದಾರಲ್ಲ ಅಂಥೇಳಿ ಅವರು ಬುದ್ಧಿ ಕರ್ತನಿಲ್ಲದಿದ್ದರೆ ಮನೋರೂಪಕರಣಗಳು ಯಾರು ಪ್ರೇರೇಪಿಸುವರು? ಬುದ್ಧಿಯು ಎಲ್ಲ ಕಾರ್ಯಗಳ ಕರ್ತೃವಾಗಿರುವುದರಿಂದ ಬುದ್ಧಿಯೇ ಆತ್ಮ ಅಂತ ಅವ್ರು ಹೇಳ್ತಾರೆ. ಒಬ್ಬರು ಮನಸ್ಸು ಆತ್ಮ ಅಂತಾರೆ, ಒಬ್ಬರು ಬುದ್ಧಿ ಆತ್ಮ ಅಂತಾರೆ.
ಒಬ್ಬರು ಗಾಳಿ ಆತ್ಮ ಅಂತಾರೆ. ಆಗ ಭಟ್ಟಾಚಾರ್ಯನ ಶಿಷ್ಯನನ್ನುತ್ತಾನೆ, ಬುದ್ಧಿಯು ನಿದ್ರಾಕಾಲದಲ್ಲಿ ಲಯ ಹೊಂದುವುದು ಮತ್ತು ಆನಂದ ಮಾತ್ರ ಉಳಿಯುವುದು, ಆದ್ದರಿಂದ ಆನಂದವೇ ಆತ್ಮ. ಇದನ್ನು ಕೇಳಿ ಶೂನ್ಯವಾದಿಯು ನಿದ್ರಾಕಾಲದಲ್ಲಿ ನಮಗೇನು ಕಾಣುವುದಿಲ್ಲ, ಆದ್ದರಿಂದ ಆತ್ಮನು ನಾಸ್ತಿ ರೂಪನಿದ್ದಾನೆ ಎಂದು ಅಂದದ್ದು ಕೇಳಿ ಒಬ್ಬರು ಅಂತಾರೆ, ನಿದ್ದೆಯಲ್ಲಿ ನಮಗೇನು ಗೊತ್ತಾಗಲ್ಲ, ಅದಕ್ಕೆ ಶೂನ್ಯವಾಗಿದೆ ಆತ್ಮ ಅಂತ ಹೇಳ್ತಾರೆ. ಈ ಥರ ಎಲ್ಲರೂ ಮಾತಾಡೋದು ಕೇಳಿ ಸಿದ್ಧಾರೂಢರು ಏನಂತಾರೆ, ಆ ನಾಸ್ತಿಕತ್ವವನ್ನು ನೀನು ತಿಳಿದು ಹೇಳುತ್ತಿರುವೋ ತಿಳಿದು ಹೇಳುತ್ತೀಯೋ? ಶೂನ್ಯವಾದಿ ಹೇಳು, ನಾಸ್ತಿ ತಿಳಿದು ಹೇಳುತ್ತೀಯಾದರೆ ಅದನ್ನು ತಿಳಿಯುವ ನೀನು ಅಸ್ಥಿ ರೂಪನಿದ್ದೀಯಲ್ಲ. ಆತ್ಮನು ಅಸ್ತಿತ್ವದ ಕಣಿ ಎಂದು ಶ್ರುತಿ ಹೇಳುವುದು, ಅರ್ಥಾತ್ ಬ್ರಹ್ಮರೂಪ ಇರುವುದು. ಆತ್ಮ ಅಂದರೆ ಅದು ಅಸ್ತಿತ್ವ ಇರುತ್ತೆ, ಅದಕ್ಕೆ ಬ್ರಹ್ಮರೂಪ ಇದೆ ಅಂತ ಹೇಳ್ತಾರೆ. ಆಮೇಲೆ ಪ್ರಾರಂಭವಾದಿಯು ಅನ್ನುತ್ತಾನೆ, ಆತ್ಮಜ್ಞಾನಿಗಾದರೂ ಪ್ರಾರಂಭವೂ ಬಿಡುವುದಿಲ್ಲ, ಕರ್ಮಾನುಸಾರ ಸುಖ ದುಃಖ ಕೊಡುವನು. ಇದನ್ನು ಕೇಳಿ ಸಿದ್ಧಾರೂಢರು ಅನ್ನುತ್ತಾರೆ, ಸುಖ ದುಃಖಗಳು ನೀನು ವಿಷಯಾತ್ಮಕ ಅನ್ನುವಿಯೋ ಮನೋವೃತ್ತಿ ರೂಪ ಎಂದು ಹೇಳುತ್ತೀಯೋ? ಪ್ರಥಮ ವಿಕಲ್ಪವನ್ನು ಸ್ವೀಕರಿಸಿದರೆ ಅದು ಪೂರ್ಣ ಅಸಂಭವವಾಗಿರುತ್ತದೆ. ಯಾಕಂದರೆ ವಿಷಯ ಒಂದೇ ಆದರೂ ಕಾಲಸ್ಥಿತಿ ವ್ಯಕ್ತಿಗನುಕರಿಸಿ ಅದರೊಳಗೆ ಭೇದಗಳು ಸಿದ್ಧಿಸುತ್ತವೆ. ಪುರುಷನು ನಿರೋಗಿ ಇರುವಾಗ ಯಾವ ವಿಷಯದಲ್ಲಿ ಸುಖ ತೋರುವನು? ಅವರು ಯಾವ ವಿಷಯದಲ್ಲಿ ಸುಖ ಇರುತ್ತೆ ಮನುಷ್ಯರಿಗೆ, ಅದರಲ್ಲಿಯೇ ರೋಗ ಬರುತ್ತೆ ಸಮಯದಲ್ಲಿ ಆತನಿಗೆ ದುಃಖ ಕಾಣುತ್ತದೆ. ಯಾವುದೋ ಒಂದು ವಿಚಾರಕ್ಕೆ ಸಂತೋಷವಾಗಿರ್ತೀವಿ ನಾವು ಮನುಷ್ಯರು, ಆದರೆ ಅದರಲ್ಲೇ ನಮಗೆ ರೋಗ ಬಂದಾಗ ನಮಗೆ ದುಃಖ ಆಗುತ್ತದೆ. ಆದ್ದರಿಂದ ಸುಖ ದುಃಖಗಳು ವಿಷಯಾತ್ಮಕವಲ್ಲ, ಅವು ಮನೋವೃತ್ತಿ ರೂಪ ಎಂದರೆ ಮನಸ್ಸಿನ ಧರ್ಮ ಮನಸ್ಸಿಗೆ ಬಾಧಿಸಬಾರದು. ಯಾಕಂದರೆ ಅಗ್ನಿಧರ್ಮವಾದ ಉಷ್ಣತೆಯು, ಬೆಂಕಿಗೆ ಉಷ್ಣತೆ ಅಗ್ನಿಗೆ ತಾಪ ಕೊಡಲ್ಲ, ಆ ಬೆಂಕಿ ಅಗ್ನಿಗೆ ಸಹಿತ ತಾಪ ಕೊಡಲಾರದು. ಅದಕ್ಕೆ ಆ ವಾದಿಯು ಸುಖ ದುಃಖಗಳು ಮನಸ್ಸಿನ ಧರ್ಮಗಳಿದ್ದು ಅವು ಆತ್ಮನಕ್ಕೆ ಯಾಕೆ ಬಾಧಿಸಬಾರದು ಎಂದು ಹೇಳಿದ್ದಕ್ಕೆ ಸಿದ್ದರಾಜರು ಅಂದದ್ದು, ಸುಪ್ತಿ ಸಮಾಧಿಯೊಳಗೆ ಆತ್ಮನಿರುತ್ತಾನೆ. ಆತ್ಮ ಎಲ್ಲಿರ್ತಾನೆ ಅಂದರೆ ಸುಪ್ತಿ ಸಮಾಧಿ ಅದರೊಳಗಿರ್ತಾನೆ. ಆದರೆ ಅಲ್ಲಿ ಮನಸ್ಸಿನ ಪ್ರವೇಶವಿರಲ್ಲ, ಅದು ಆ ಸಮಾಧಿಯೊಳಗೆ ಮನಸ್ಸು ಇರೋದೇ ಇಲ್ಲ. ಆದ್ದರಿಂದ ಮನಸ್ಸಿನ ಆ ಧರ್ಮಗಳು ಆತ್ಮಜ್ಞಾನಿಗೆ ಬಾಧಿಸಲಾರವು. ಆತ್ಮಜ್ಞಾನ ಅದಿತ್ತು ಅಂದರೆ ಅವರಿಗೆ ಯಾವುದೇ ರೀತಿ ಬಾಧಿಸಲಾರವು. ಆಗ ವ್ಯಾಧಿಯು ಅನ್ನುತ್ತಾನೆ, ನ ಭಕ್ಷಕ್ತಿ ಯಥೇ ಕರ್ಮ ಎಂದು ಶ್ರುತಿ ವಚನ ಇರುವಾಗ ಇದು ಜ್ಞಾನಿಗಳ ಸಂಬಂಧ ಅಪ್ರಮಾಣವಾದುದಲ್ಲ ಎಂದು ಹೇಳಿದ್ದನು ಸಿದ್ಧರು. ಈ ವಾಕ್ಯವು ಜ್ಞಾನಶೂನ್ಯರಾದ ಪಾಮರ ಜನರ ಸಲುವಾಗಿ ಕರ್ಮ ಭಯ ಹಾಕುವುದಕ್ಕಾಗಿರುವುದು. ಜ್ಞಾನಿಗಳಿಗೆ ಇದು ಸರ್ವದ ಅಪ್ರಮಾಣವೇ ಸರಿ ಎಂದು ಅನ್ನಲು ಸರ್ವರಿಗೂ ಆನಂದವಾಗಿ ಸಿದ್ಧಾರೂಢರು ಧನ್ಯರು ಧನ್ಯರು ಎಂದು ಚಪ್ಪಾಳೆಗೈದರು. ಆ ದಿನ ಅಲ್ಲಿಂದ ಎರಡನೇ ದಿನ ಸಿದ್ಧಾರೂಢರು ಹೊರಟು ತಿರುಪತಿ ಕ್ಷೇತ್ರಕ್ಕೆ ಹೋಗಿ ಶ್ರೀ ವೆಂಕಟೇಶನ ದರ್ಶನವನ್ನು ತೆಗೆದುಕೊಂಡರು. ಅಲ್ಲಿಂದ ಮುಂದೆ ದಾರಿ ನಡೆಯುತ್ತಾ ಹೋಗುವಾಗ ದೇಹಕ್ಕೆ ಅನೇಕ ದುಃಖಾದಿಗಳು ಬಾಧೆಯಾದರೂ ಸಿದ್ಧಾರೂಢರು ಸ್ವಲ್ಪವಾದರೂ ಬ್ರಹ್ಮಚಿಂತನದಿಂದ ಚಲಿಸಲಿಲ್ಲ. ದೇಹದ ಮೇಲೆ ಒಂದು ಸಣ್ಣ ವಸ್ತ್ರ, ಭಿಕ್ಷೆಗೆ ಕರತಲವೇ ಪಾತ್ರೆ, ಶಯ್ಯೆಗೆ ಭೂಮಿ ಮಾತ್ರ ಇರುತ್ತಿತ್ತು. ಜನರು ಈತನ ಉನ್ಮತ್ತನಿದ್ದಾನೆಂದು ಆತನಿಗೆ ಕಲ್ಲು ಒಗೆಯುತ್ತಿದ್ದರು. ಸಿದ್ಧಾರೂಢರು ದೇಹದ ಮೇಲೆ ಒಂದು ಸಣ್ಣ ಒಂದು ಬಟ್ಟೆ ಹಾಕೊಂಡಿದ್ರು, ಭಿಕ್ಷೆಗೆ ಒಂದು ಸಣ್ಣ ಪಾತ್ರೆ ಇತ್ತು. ಮಲಗಬೇಕು ಅಂದ್ರೆ ಭೂಮಿ ಮೇಲೆ ಮಲಗ್ಬಿಡ್ತಿದ್ರು, ಎಲ್ಲಿ ಸಿಗುತ್ತೋ ಅಲ್ಲಿ. ಜನರು ಈತನು ಉನ್ಮತ್ತನಿದ್ದಾನಂತ ಕಲ್ಲಲ್ಲೆಲ್ಲ ಹೊಡಿತಿದ್ರು ಅವರಿಗೆ. ಕೆಲವರು ಇವನು ರೋಗದಿಂದ ಅಶಕ್ತನಾಗಿರೋನೆಂದು ಇವನ ಸಮೀಪನೇ ಬರಗೊಡುತ್ತಿರಲಿಲ್ಲ, ಈತನ ಕುಲ ಗೊತ್ತಿಲ್ಲ, ಈತನು ಇವರು ಸಂಸರ್ಗವನ್ನೆಲ್ಲ ಬಿಟ್ಟು ಬಿಡ್ತಿದ್ರು. ಉತ್ತಮ ಅಧಿಕಾರಿಗಳು ಯಾರು ಭೇಟಿಯಾದರೆ ಈತನು ಜ್ಞಾನಿ ಇರುವನೆಂದು ತಿಳಿದರು. ಆದರೆ ತಿಳಿದಂತರ ಮಾತ್ರ ಇವರು sadgurusiddaroodha ಜ್ಞಾನಿ ಅಂತ ತಿಳಿತಿದ್ರು. ಇವರ ನಿಸ್ಪೃಹ ವೃತ್ತಿ ಕಂಡು ಇವನು ಬ್ರಹ್ಮವನೇತ್ತನೆಂಬುದರಲ್ಲೇ ಸಂಶಯವಿಲ್ಲ. ಇವನ ಉಪಚಾರ ಮಾಡಿ ತಾವು ಧನ್ಯರಾಗಬೇಕೆಂದು ಸಿದ್ಧರು ಮನೆಗೆ ಕರೆಕೊಂಡು ಹೋಗಿ ಕೆಲವರು ಸ್ನಾನಾದಿ ಉಪಚಾರಗಳಿಂದ ಪೂಜಿಸುತ್ತಿದ್ದರು. ಹೀಗೆ ಸಿದ್ಧರು ಸಂಚಾರ ಮಾಡುತ್ತಾ ಶಿವಕಂಚಿಗೆ ಹೋಗಿ ಪರಶಿವನನ್ನು ಕಂಡು ಅಲ್ಲಿಂದ ವಿಷ್ಣು ಕಂಚಿಗೆ ಹೋಗಿ ವರದರಾಜನನ್ನು ನೋಡಿದರು. ದಾರಿಯಲ್ಲಿ ಒಬ್ಬ ಬ್ರಾಹ್ಮಣನು ಇವರನ್ನು ನೋಡಿದನು. ಈತನ ಜಡಭರತನಂತ ಬ್ರಹ್ಮವೇತ್ತನಿರುವನು ಎಂದು ಅಂದುಕೊಂಡು ಸ್ವಾಮೀಜಿಯವರ ನಿಸ್ಪೃಹ ವೃತ್ತಿ ಮತ್ತು ಉನ್ಮತ್ತ ಚರ್ಚೆಗಳನ್ನು ಕಂಡು ಇವರನ್ನು ಪೂಜಿಸಬೇಕೆಂದು ಹಸ್ತಗ್ರಹಣ ಮಾಡಿ ಸಿದ್ಧರನ್ನು ಮನೆಗೆ ಕರ್ಕೊಂಡು ಹೋದರು. ಇವರ ಪೂಜೆಯಿಂದ ಮಹಾಫಲ ಉಂಟಾಗುವುದೆಂದು ಆ ಬ್ರಾಹ್ಮಣನು ಸಿದ್ಧಾರೂಢರಿಗೆ ಯೋಗ್ಯವಾದ ಆಸನ ಕೊಟ್ಟು ಸದ್ಭಾವದಿಂದ ಷಡೋಪಚಾರ ವಿಧಿಯುಕ್ತವಾಗಿ ಪೂಜಾ ಮಾಡಿದರು. ಆಮೇಲೆ ಸಮ್ಮುಖದಲ್ಲಿ ನಿಂತು ಕೈ ಜೋಡಿಸಿ ನಯನಗಳಿಂದ ಬ್ರಹ್ಮವೇತ್ತನ ಪೂಜಾ ದರ್ಶನಾದಿಗಳಿಂದ ತತ್ಕಾಲ ಫಲ ಉಂಟಾಗುವುದು ಎಂದು ನುಡಿದರು. ಆಗ ಸದ್ಗುರುನಾಥರು, ನೀನು ಯಾರು ಇದ್ದಿ, ಸತ್ಯವಾಗಿ ಹೇಳು ಎಂದು ಹೇಳಿದ್ದಕ್ಕೆ ಆತನು, ಈ ದೇಹ ಏನು ಕಾಣುವುದು ಅದೇ ನಾನು ಅಂದರು. ಅದಕ್ಕೆ ಸದ್ಗುರುಗಳು, ಪಂಚಭೂತಾತ್ಮಕವಾದ ಈ ದೇಹವನ್ನು ಅವುಗಳಿಗೆ ಹಂಚಿದ ಮೇಲೆ ನೀನೆಲ್ಲಿ ಉಳಿವೆ, ನೀನು ಯಾರು ಎಂದು ಕೇಳಲು ಆ ಬ್ರಾಹ್ಮಣನು, ಪ್ರಾಣಬುದ್ಧಿಗಳ ಸಮೇತ ಅನೇಕ ಲೋಕಗಳಲ್ಲಿ ಸಂಚರಿಸುವನೇ ನಾನು ಎಂದು ಉತ್ತರ ಕೊಟ್ಟರು. ಆಮೇಲೆ ಸದ್ಗುರುನಾಥರು, ಸುಪ್ತಿಯೊಳಗೆ ಬುದ್ಧಿಯು ಲಯ ಹೊಂದುವುದು, ಆಗ ನೀನು ಯಾರು ಇರುತ್ತೀ ಎಂದು ಕೇಳಿದಕ್ಕೆ ನಾನರಿಯನು, ಗೊತ್ತಿಲ್ಲ ಗುರುಗಳೇ ಅಂತ ಹೇಳ್ತಾರೆ. ಆಗ ಬ್ರಾಹ್ಮಣ ಉತ್ತರ ಕೊಟ್ಟನು. ಆಗ ಸಿದ್ಧಾರೂಢರು, ಏ ವಿಪ್ರನೇ, ನಾನು ತಿಳಿಯಲಾರೆ ಎಂಬುದು ನೀನು ನಿಶ್ಚಯವಾಗಿ ತಿಳಿಯುತ್ತಿ. ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲ ಅಂತ ನೀನು ತಿಳ್ಕೊಂತೀಯಲ್ವಾ, ಆದರೆ ಅನ್ನಲಾರಿ, ಅಜ್ಞಾನರೂಪನೇ ನೀನಿದ್ದಿ ಎಂದು ನುಡಿದಾಕ್ಷಣ ಗುರುಗಳ ಕೃಪಾಬಲದಿಂದ ಜ್ಞಾನರೂಪವನ್ನು ಬ್ರಾಹ್ಮಣ ಅನುಭವಕ್ಕೆ ತಂದು ಅನ್ನುತ್ತಾನೆ, ಮಹಾತ್ಮರ ದರ್ಶನ ನನಗೆ ದುಷ್ಟಫಲದಾಯಕವಾಯಿತು ಎಂದು ಸಿದ್ಧಾರೂಢರ ಚರಣಕ್ಕೆ ಎರಗಿದನು. ಆನಂತರ ಸಿದ್ಧರು ಅಲ್ಲಿಂದ ಹೊರಟರು. ಸಂಚಾರ ಮಾಡುತ್ತಾ ಚಿದಂಬರಕ್ಕೆ ಬಂದರು. ಅಲ್ಲಿಯ ರಹಸ್ಯ ಸ್ಥಾನವನ್ನು ಕಂಡು ಅಲ್ಲಿಂದ ಮುಂದೆ ಹೋಗುವಾಗ ಮಳೆಗಾಲವಿತ್ತು. ಮಳೆಯೇ ಅವರಿಗೆ ಸ್ನಾನ ಮಾಡಿಸ್ತಿತ್ತು. ಆ ಸೂರ್ಯನ ಬೆಳಕಿನ ಕಿರಣವೇ ಮೈ ಒಣಗಿಸ್ತಾ ಇದ್ದವು. ತಾವೇನು ಯತ್ನ ಮಾಡುತ್ತಿರಲಿಲ್ಲ, ಜನರೇ ಅನ್ನ ಕೊಟ್ಟು ಆ ದೇಹನ ಕಾಪಾಡ್ತಿದ್ರು. ದೇಹ ಚಿಂತೆನೂ ಇರಲಿಲ್ಲ ಅವರಿಗೆ, ಮನವರಿತೇ ಇದ್ದಿಲ್ಲ. ಯಾರು ಪೂಜಿಸಿದ್ರು, ಯಾರು ಹೊಡೆದರು, ಯಾರು ಸಮಾನ ಭಾವದಿಂದ ಇರ್ತಿದ್ರು. ಕುಂಭಕೋಣ ಕ್ಷೇತ್ರದಲ್ಲಿ ಕುಂಬೇಶ್ವರನ ದರ್ಶನ ತಕೊಂಡು ತಂಜಾವೂರಿನ ತಂಜೇಶ್ವರ ದರ್ಶನ ಮಾಡಿಕೊಂಡು ಶ್ರೀರಂಗ ಕ್ಷೇತ್ರದ ಕಡೆಗೆ ಸಿದ್ಧರು ಹೋದ್ರು. ದಾರಿಯಲ್ಲಿ ಒಬ್ಬ ಒಕ್ಕಲಿಗ ಸಿದ್ಧನಿಗೆ ಕೇಳುತ್ತಾನೆ, ನೀನು ಶವದಂತೆ ಕಾಣಿಸುತ್ತಿ, ಆದರೆ ವಾಯುವೇಗದಲ್ಲೇ ನಡೀತಿ. ನೀನು ಏನಾದರೂ ಹೂವಾಗಿದ್ರೆ ಪುಷ್ಪವಾಗಿದ್ರೆ ಹೇಗೆ ಓಡ್ತಿದ್ದೋ? ಅದಕ್ಕೆ ಸಿದ್ಧರು, ಅನ್ನದಿಂದ ಶಕ್ತಿ ಬರಂಗಿಲ್ಲ, ನಿರಂತರ ಬ್ರಹ್ಮಾಕಾರ ಮನೋವೃತ್ತಿ ಇರುವುದರಿಂದ ಶಕ್ತಿ ಬರುತ್ತದೆ ಎಂದು ಹೇಳಿ ಮುಂದೆ ನಡೆದರು. ಶ್ರೀರಂಗನ ದರ್ಶನ ತಕ್ಕೊಂಡು ಸಿದ್ಧರು ಜಂಬುಕೇಶ್ವರಕ್ಕೆ ಬಂದು ಅಲ್ಲಿಂದ ಮೀನಾಕ್ಷಿ ದರ್ಶನವನ್ನು ಮಾಡಿದರು. ಮಧುರಾ ಕ್ಷೇತ್ರದಲ್ಲಿ ಬಂದರು. ಗುಡಿಯನ್ನು ಪ್ರವೇಶಿಸುವಾಗ ಮಧುರಾ ದೇವಸ್ಥಾನದ ಒಳಗಡೆ ಹೋಗುವಂಥ ಸಂದರ್ಭದಲ್ಲಿ ಒಬ್ಬ ಬ್ರಾಹ್ಮಣ ಬಂದ್ಬಿಡ್ತಾನೆ. ನೀನು ಚಾಂಡಾಳ, ದೇವಾಲಯದೊಳಗೆ ಪ್ರವೇಶಿಸಬೇಡ ಎಂದು ಪ್ರತಿಬಂಧಕ ಮಾಡಲು ಸಿದ್ಧರು, ನಿನ್ನೊಳಗೆ ಕ್ರೋಧ ಚಾಂಡಾಳನು ಪ್ರವೇಶಿಸಿದನು ಅಂತಾರೆ. ಅದಕ್ಕೆ ಬ್ರಾಹ್ಮಣನು, ದಕ್ಷಿಣ ಕೊಟ್ಟರೆ, ದುಡ್ಡು ಕೊಟ್ಟರೆ ಒಳಗೆ ಬಿಡ್ತೀನಿ ಅಂತಾರೆ. ಈಗಂದರು ಕೇಳಿ ಸಿದ್ಧರು, ಈಗೋ ಆಶಾ ಚಾಂಡಾಳನು ಈಗ ನಿನ್ನಲ್ಲಿ ಪ್ರವೇಶಿಸಿದನು ಎಂದನು. ಆ ಬ್ರಾಹ್ಮಣನು ನಿರಾಶನಾಗಿ ನೋಡಿ ಸಿದ್ಧರು, ನೋಡು, ಸಂಕುಲಿತ ಚಾಂಡಾಲನು ನಿನ್ನಲ್ಲೇ ಪ್ರವೇಶಿಸಿದನು. ಹೀಗೆ ಒಬ್ಬ ಚಾಂಡಾಲನ್ನು ಹೊರಗೆ ಕಳಿಸಲಿಕ್ಕೆ ನೋಡಿ ಮೂರು ಮಂದಿ ಚಾಂಡಾಲನ್ನು ಒಳಗೆ ಕರ್ಕೊಂಡಿ ಎಂದು ಸಿದ್ಧರಂದದು ಕೇಳಿ ಆ ಬ್ರಾಹ್ಮಣನು ಗಡಬಡಿಸಿ ಗಾಬರಿಯಾಗಿ ನಿನ್ನು ಕೂಡ ಮಾತಾಡುತ್ತಾ ಇದ್ದು ನನ್ನ ಸ್ಥಾನ ಸಂಧ್ಯಾದಿಗಳನ್ನು ಮರೆತನು ಎಂದನ್ನುವುದನ್ನು ಕೇಳಿ ಸಿದ್ಧರು, ಈಗೋ ಕರ್ಮಭ್ರಷ್ಟ ಚಾಂಡಾಳನು ಈಗ ನಿನ್ನಲ್ಲಿ ಪ್ರವೇಶಿಸಿದನು ಎಂದು ಅಂದದ್ದು. ಇದನ್ನು ಕೇಳಿ ಆ ಬ್ರಾಹ್ಮಣನು ಅನುತಾಪಯುಕ್ತನಾಗಿ ತ್ರಾಯಿ ತ್ರಾಯಿ ಅಪರಾಧವಾಯಿತು, ಮಹಾತ್ಮರಿಗೆ ಛಳನ ಮಾಡಿದೆನು ಎಂದು ನುಡಿದು ಸಿದ್ಧಾರೂಢರ ಚರಣಕ್ಕೆರಗಿದ್ದನು. ಅನುತಾಪಯುಕ್ತನಾಗಿ ಬ್ರಾಹ್ಮಣನು ಎದ್ದು ಸಿದ್ಧರ ಆಜ್ಞೆ ಪಡ್ಕೊಂಡು ತನ್ನ ಗೃಹಕ್ಕೆ ತೆರಳಿದನು. ಶ್ರೀ ಸದ್ಗುರು ಸಿದ್ಧಾರೂಢರು ಮೀನಾಕ್ಷಿ ದೇವಾಲಯದೊಳಗೆ ಪ್ರವೇಶಿಸಿ ದೇವಿಯ ದರ್ಶನ ತಕ್ಕೊಂಡು ಹೊರಗೆ ಬಂದು ನದಿಯ ತೀರದಲ್ಲಿ ಹೋಗಿ ಆಸನ ಹಾಕಿ ಸ್ವಸ್ಥ ಧ್ಯಾನದಲ್ಲಿ ಮಗ್ನರಾಗಿ ಕೂತು ಬಿಟ್ರು. ಆ ಬ್ರಾಹ್ಮಣನು ತನ್ನ ಮನೆಗೆ ಹೋದ ಕ್ಷಣ ಆತನಿಗೆ ಸಿದ್ಧಾರೂಢ ಮಹಾತ್ಮರ ಸ್ಮರಣೆಯಾಗಿ ನೆನಪಂತು ಸಿದ್ಧಾರೂಢರದು ಮಹಾತ್ಮರದು. ಮಹಾತ್ಮರಿಗೆ ಮನೆಗೆ ಕರ್ಕೊಂಡು ಬಂದು ನೈವೇದ್ಯ ಅರ್ಪಿಸಬೇಕು ಎಂದು ಮನದೊಳಗೆ ಅಂದುಕೊಂಡು ಅವಧೂತರನ್ನು ಹುಡುಕುತ್ತಾ ನದಿಯ ತೀರಕ್ಕೆ ಬಂದು ಆಸನ ಹಾಕಿ ಕುಂತಿರುವ ಆ ಮಹಾತ್ಮ ಸದ್ಗುರು ಸಿದ್ಧಾರೂಢರನ್ನು ಕಂಡು ನಮಸ್ಕಾರ ಮಾಡ, ಮಹಾರಾಜರೇ, ಇವತ್ತು ನೈವೇದ್ಯಕ್ಕೆ ನಮ್ಮ ಮನೆಗೆ ಬರಬೇಕು ಎಂದು ಪ್ರಾರ್ಥಿಸ್ತಾರೆ. ಸಿದ್ಧ ಸದ್ಗುರು ಅವರನ್ನು ನೋಡಿ, ಹೇ ಬ್ರಾಹ್ಮಣ, ನಮ್ಮನ್ನು ನಡ್ಸ್ಕೊಂಡು ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಉಣ್ಣಿಸೋದ್ರಿಂದ ನಿನಗೆ ಸ್ವಲ್ಪ ಪುಣ್ಯ ಬರುತ್ತಪ್ಪ. ಆ ನೈವೇದ್ಯನ ನೀನು ಇಲ್ಲಿಗೆ ತಕ್ಕೊಂಡು ಬಂದಿದ್ಯಾದ್ರೆ ನಿಮಗೆ ಪೂರ್ಣ ಫಲ ಉಂಟಾಗ್ತದಪ್ಪ ಎಂದು ನುಡಿದರು. ಮಹಾತ್ಮರೇ ಭಾಷಣವನ್ನು ಕೇಳಿ ಬ್ರಾಹ್ಮಣನು ಆನಂದಭರಿತನಾಗಿ ತೀವ್ರ ಮನೆಗೆ ಹೋಗಿ ನೈವೇದ್ಯ ತಕ್ಕೊಂಡು ಬಂದು ಮಹಾನುಭಾವರ ಮುಂದಿಟ್ಟು ಅದನ್ನು ಸೇವಿಸಿ ಸಿದ್ಧರು ಆ ಬ್ರಾಹ್ಮಣನನ್ನು ಆಶೀರ್ವದಿಸಿ ಮನೆಗೆ ಕಳಿಸಿ ತಾವು ಅಲ್ಲೇ ಮರಳಲ್ಲಿ ಶಯನ ಮಾಡಿದರು. ಅಲ್ಲಿರ್ತಕ್ಕಂಥ ನದಿ ತೀರದಲ್ಲಿ ಮರಳಲ್ಲೇ ಮಲಗಿ ಬಿಟ್ಟರು ಸಿದ್ಧಾರೂಢ ದೇವರು. ಅಲ್ಲಿಂದ ಎದ್ದು ರಾಮೇಶ್ವರಕ್ಕೆ ಹೋಗಿ ಮುಂದೆ ರಾಮಜರಕೆಯಲ್ಲಿ ಒಬ್ಬ ಯೋಗೀಶ್ವರನನ್ನು ಕೊಂಡು ಅವನನ್ನು ಕುರಿತು, ಮಹನೀಯರೇ, ನಿಮಗೆ ಯಾವ ಅಂಗ ಸಿದ್ಧವಾಗಿದೆ ಎಂದು ಕೇಳಲು ಆತನು ದೇಹ ಲಾಗತ್ವದಿಂದ ದೇಹಾರೋಗ್ಯದಿಂದಲೂ ಆಸನಾಂಗ ಒಂದು ಸಿದ್ಧಿ ಇದೆ ಎಂದು ನಾನು ತಿಳಿಯುತ್ತೇನೆ ಅಂದನು. ಇದನ್ನು ಕೇಳಿ ಸಿದ್ಧರು ಸಂತೋಷಪಟ್ಟು ಧನುಷ್ಕೋಟಿಗೆ ಹೋಗಿ ಅಲ್ಲಿ ಸ್ನಾನ ಮಾಡುವನೊಬ್ಬನನ್ನು ಕಂಡು, ನೀನು ದೇಹ ಸ್ವಚ್ಛವಾಗಲೆಂದು ಸ್ನಾನ ಮಾಡ್ತೀಯೋ, ಅಸಚ್ಛ ಅಂತ ಹೇಳಿ ಸ್ನಾನ ಮಾಡ್ತೀಯೋ ಎಂದು ಕೇಳಲು ಅವನು ದೇಹ ಅಸ್ವಚ್ಛವೆಂದು ಸ್ನಾನ ಮಾಡುತ್ತೇನೆ ಅನ್ನುತ್ತಾನೆ. ಆಗ ಸಿದ್ಧರು ಅಸಚ್ಛವೆಂದು ಹೇಗೆ ತಿಳಿಯುತ್ತಿ ಎಂದು ಹೇಳಲು ಆತನು ಜಾತಕರ್ಮಾದಿ ಸಂಸ್ಕಾರಗಳಿಂದ ತಿಳಿಯಿತು ಅಂದನು. ಈತನು ಮೂರ್ಖನಿದ್ದಾನೆ. ಸಿದ್ಧರು ತಿಳ್ಕೊಂಡು ಮುಂದಕ್ಕೆ ನಡೆದರು. ಅಲ್ಲಿಂದ ತಿರ್ನಲ ವೇಲಿಗೆ ಸಿದ್ಧಾರೂಢರು ಹೋಗಿ ತಿರ್ನಲ ಸ್ವಾಮಿಯ ದರ್ಶನ ತಕ್ಕೊಂಡು ಅಲ್ಲಿ ಧ್ಯಾನಸ್ಥರಾಗಿ ಕೂತಿರುವ ಒಬ್ಬನನ್ನು ಕಂಡು ಸಿದ್ಧರು ಆತನಿಗೆ ಕುರಿತು, ಈ ಉಪಾಸನೆ ಜ್ಞಾತವು ಅಜ್ಞಾತವು? ಜ್ಞಾತೋಪಾಸನೆ ಎಂದರೆ ಅದರೊಳಗೆ ದ್ವೈತವಿರಲಾರದು ಮತ್ತು ಧ್ಯಾತೃ ಧ್ಯಾನ ಧ್ಯೇಯದೊಳಗೆ ಐಕ್ಯವಾಗುವುದರಿಂದ ಧ್ಯಾನವು ಘಟಿಸಿತು. ಅಜ್ಞಾತೋಪಾಸನೆ ಎಂತಿಯಾದರೆ ಧ್ಯಾತೃಸ್ಥಿತಿಯನ್ನು ತಿಳಿಯದೆ ಧ್ಯೇಯವನ್ನು ಅರಿಯದೆ ಧ್ಯಾನ ಹೇಗೆ ಸಂಭವಿಸುವುದು ಎಂದು ಹೇಳಲು ಆತನು ಅಪರೋಕ್ಷ ಜ್ಞಾನಕ್ಕೆ ಭಿನ್ನವಾದ ಶಾಸ್ತ್ರ ಪರೋಕ್ಷದಿಂದ ನಾನು ಧ್ಯಾನವನ್ನು ಮಾಡುತ್ತೇನೆ, ಅದಕ್ಕೆ ನಿಶ್ಚಲವಾದ ಶ್ರದ್ಧೆಯೇ ಕಾರಣವು ಅನ್ನಲು ಯಾತಕ್ಕೆ ಎಂದು ಸಿದ್ಧರು ಕೇಳಲಾಗಿ ಅವನೊಂದನು, ಶಾಸ್ತ್ರಜ್ಞರು ದೇವತಾ ಶ್ರದ್ಧಾಹೀನರಾಗಿರುವುದರಿಂದ ಧ್ಯಾನದಲ್ಲಿ ಪ್ರವೃತ್ತರಾಗುವುದಿಲ್ಲ, ಅದಕ್ಕೆ ಉಪಾಸಕರಿಗೆ ಶ್ರದ್ಧೆಯೇ ಮುಖ್ಯವಾಗಿರುವುದು. ಇದನ್ನು ಕೇಳಿ ಈತನು ಸಾಂಪ್ರದಾಯಿಕನಿರುವನು ಎಂದು ತಿಳ್ಕೊಂಡು ಸಿದ್ಧರು ಅಲ್ಲಿಂದ ತೋಪಾದ್ರಿ ಕ್ಷೇತ್ರಕ್ಕೆ ನಡೆದರು. ಅಲ್ಲಿ ನಾರಾಯಣ ಮೂರ್ತಿ ದರ್ಶನವನ್ನು ತಕ್ಕೊಂಡು ಮುಂದೆ ತಿರಕರಾಯನ ದೇವಾಲಯದಲ್ಲಿ ಲಂಚಿ ನಾರಾಯಣ ದರ್ಶನ ತಕ್ಕೊಂಡು 9 ದಿನ ಸಿದ್ಧಾರೂಢರು ಅಲ್ಲೇ ಉಳಿದರು. ಅಲ್ಲಿ ಶಾಸ್ತ್ರಿಗಳು ಒಂದು ಸ್ವಾಮೀಜಿಯವರು ವಿಚಾರಿಸುತ್ತಾರಲ್ಲ, ನೀವು ಸ್ನಾನಾದಿ ಕರ್ಮಗಳನ್ನು ಯಾಕೆ ಮಾಡಲ್ವಲ್ರಿ ಎಂಬುದಕ್ಕೆ ಸಿದ್ಧಾರೂಢರು ಕರ್ಮಚರಣವನ್ನು ವಿಧಿಯುಕ್ತ ಮಾಡುವುದರಿಂದ ಅದು ಜೀವನಕ್ಕೆ ಉತ್ತಮ ಲೋಕಕ್ಕೆ ಒಯ್ಯುವುದು. ಆದರೆ ಪುಣ್ಯಕ್ಷಯವಾದ ಕೂಡಲೇ ಆತನು ಪುನಃ ಕರ್ಮ ಮಾಡುವ ವಾಸನೆ ಹಿಡಿದು ಈ ಲೋಕಕ್ಕೆ ಬರುವನು. ಈ ಪ್ರಕಾರ ಅನೇಕ ಯಥಾಮತಿಗಳನ್ನು ಭೋಗಿಸಿ ಜೀವನ ಬಹಳ ತಾಪ ಹೊಂದಿ ಕರ್ಮ ಬಂಧನದಿಂದ ನಿವೃತ್ತಿಯಾಗುವ ಉಪಾಯವನ್ನು ಹುಡುಕುವನು. ಎಲ್ಲಿಯವರೆಗೆ ಜೀವನು ಕರ್ಮಕ್ಕೆ ಬೇಸರ ಪಡುವುದಿಲ್ಲ, ಅಲ್ಲಿ ತನಕ ವೇದಗಳು ಆತನಿಗೆ ಕರ್ಮಗಳನ್ನು ವಿಧಿಸುವವು.
ವೈರಾಗ್ನಿಯ ಯಾವಾಗ ಪ್ರಜ್ವಲಿಸುವುದೋ ಆಗ ಶ್ರುತಿಗಳು ಆತನ ನಿವೃತ್ತಿಯನ್ನು ತೋರಿಸುವು. ಮುಮುಕ್ಷು ದಶೆಯಿಂದ ಕರ್ಮ ಬಿಟ್ಟಿರುವಾಗ ಸಿದ್ಧ ಸ್ಥಿತಿಯುಳ್ಳವನಿಗೆ ಈ ಪ್ರಶ್ನೆಯೇ ಸಲ್ಲದು ಎಂದು ಸಿದ್ಧರು ಉತ್ತರ ಕೊಡಲು ಶಾಸ್ತ್ರಿಗಳು ದೈನ್ಯ ಭಾವದಿಂದ ಸಿದ್ಧರಿಗೆ ನಮಸ್ಕರಿಸಿ ಸ್ವಸ್ಥಾನಕ್ಕೆ ತೆರಳಿದರು. ಹೀಗೆ ಎಲ್ಲರೂ ಸಿದ್ಧಾರೂಢರು ಹೋಗುವಾಗ ಅಲ್ಲಲ್ಲಿ ಜನರು ವೇದಾಂತ ಮಾರ್ಗವನ್ನು ಉಪಯೋಗಿಸಿದರು. ಇಂಥ ಸಿದ್ಧಾರೂಢರು ಸದ್ಗುರುನಾಥನ ದರ್ಶನ ಮಾತ್ರದಿಂದಲೇ ನಮಗೆ ಜೀವನ ಕರ್ಮ ಬಂಧನದಿಂದ ಈ ಸಿದ್ಧಾರೂಢರ ದರ್ಶನ ಮಾಡಿದರೆ ಸಾಕು, ನಮ್ಮಲ್ಲಿರುವ ಕರ್ಮ ಬಂಧನ ನಿರ್ಮುಕ್ತನನ್ನಾಗಿ ಮಾಡುವುದು, ಜೀವರಿಗೆ ನಿರ್ಭಯವಾಗುವಂತಹ ಮಾರ್ಗವನ್ನು ಆ ಸಿದ್ಧಾರೂಢರು ತೋರಿಸುತ್ತಿದ್ದಾರೆ. ಅದನ್ನು ಹಿಡಿದು ಅವರ ವಾಸನಾಕ್ಷಯವನ್ನು ಹೊಂದಿ ದುಃಖರಹಿತರಾಗ್ಬೋದು. ನಾವು ದುಃಖನೇ ಬರುವುದಿಲ್ಲ. ನಮ್ಮ ಸಿದ್ಧಾರೂಢರ ಪಾದ ಹಿಡೀರಿ. ಇಂತೆಂಬಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದನೇ ನಮ್ಮ ಸರ್ವ ಪಾಪನೂ ಸಹಿತ ಭಸ್ಮ ಆಗಿ ಬಹುಮಧುರವಾದ ಈ 5ನೇ ಅಧ್ಯಾಯವನ್ನು ಶಿವದಾಸರು sadguru ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಅರ್ಪಿಸಿದ್ದಾರೆ. om namah shivaya. ಧನ್ಯವಾದಗಳು. ಮುಂದಿನ ಅಧ್ಯಾಯಕ್ಕಾಗಿ ದಯವಿಟ್ಟು halliguru ಚಾನಲ್ subcribe ಮಾಡಿ. ಧನ್ಯವಾದಗಳು.